Yes, ma'am.
I have two questions. First one, recently Max cinema hit ಆಯಿತು, ಜೊತೆಗೆ ಆ ಸಿನಿಮಾ ಹೇಗೆ ಶುರುವಾಯಿತು, ಹೇಗೆ ಮುಗೀತು ಅನ್ನುವಂಥದ್ದು ಗೊತ್ತಾಗಲಿಲ್ಲ. Recently people this generation need like instant quick, ಬೇಗ ಆಗಬೇಕು ಸಿನಿಮಾ, ಬೇಗ ನೋಡಬೇಕು ಅನ್ನುವಂಥದ್ದು. ಆ ಮೋಡ್, ಫಾಸ್ಟ್ ಮೋಡ್ ಅನ್ನುವಂಥದ್ದು ಮ್ಯಾಕ್ಸ್ ಸಿನಿಮಾದಲ್ಲಿ ಇತ್ತು. ಸೊ ಈ ಸಿನಿಮಾನು ಅದೇ ರೀತಿ ಫಾಸ್ಟ್ ಮೋಡಲ್ಲಿ ಕರ್ಕೊಂಡು ಹೋಗುತ್ತಾ?
Yeah, I just said it is a fast paced film and ಯಾವ ಥರ ಶೂಟಿಂಗ್ ಅಲ್ಲ ಅಥವಾ ಸ್ಕ್ರೀನ್ ಪ್ಲೇ?
ಎವ್ರಿಥಿಂಗ್.
ಶೂಟಿಂಗ್ ಅಲ್ಲಿ ನಾನು ಈಗಲೇ ಹೇಳಿದ್ನಲ್ಲ, we want to release it, we are gonna plan to release in December ಅಂದ್ಮೇಲೆ it is gonna be fast paced. Screenplay wise ನಾನು ಹೇಳಿದೆ, ಇವ್ರು ಬರೆಯೋದೇ ಹಾಗೆ, it is a very fast paced film ಹಾಗೆ ಹೇಳ್ಬಿಟ್ಟು ಅಂತ. ಸೆಕೆಂಡ್ಲಿ, I strongly believe, ನಾನು ನಿಮ್ಮ ಬಡ್ಜೆಟ್ಸ್ ಆಫ್ the cinema ಎಷ್ಟೇ ದೊಡ್ಡದಿರಲಿ, however big your film is, I think spend one year on the planning, no problem. But after that your execution has to be very fast. ಅವಾಗಲೇ there is a meaning for business, money, lot of money is involved today in production. I think production, we shouldn't waste time. But yeah, spend 1.5 year planning it. Setting ಹೋದ್ಮೇಲೆ I think we should plan to get it out as soon as possible. At least we try.
My second question, ಕೆಲವು ಬಾರಿ ಸ್ನೇಹಿತರಿಗಾಗಿ ನೀವು ಸಿನಿಮಾದಲ್ಲಿ ಕ್ಯಾಮಿಯೋ ರೋಲ್ ಮಾಡಿದ್ದೀರಾ, ಇನ್ನು ಕೆಲವು ಸಲ ನಿಮಗೆ ಪಾತ್ರ ಇಷ್ಟ ಆಗಿ ಮಾಡಿರುವಂಥದ್ದು. ಸದ್ಯಕ್ಕೆ ಪಾತ್ರ ನಿಮಗೆ ಇಷ್ಟ ಆಗಿ ಕ್ಯಾಮಿಯೋ ರೋಲ್ ಮಾಡಿರುವಂಥದ್ದು. ಆದರೆ ಈಗ KD ಆಟದಲ್ಲಿ ನೀವು ಕ್ಯಾಮಿಯೋ ರೋಲಲ್ಲಿ ಕಾಣಿಸ್ಕೊಳ್ತಿದ್ದೀರಾ ಅನ್ನುವಂಥ ಒಂದು ಸುದ್ದಿ ಓಡಾಡ್ತಿದೆ.
ಪ್ರೇಮು ಎಷ್ಟು ಖರ್ಚು ಮಾಡ್ತಾನಂತೆ ಅವ್ನು ಪ್ರೆಸ್ ಮೀಟಿಂಗಿಗೆ, ಅಲ್ಲೋಗಿ ಕೇಳಿ, ಅಲ್ಲಿ ಕೇಳಬೇಕು ನೀವು. ಈ ಸಿನಿಮಾದಲ್ಲಿ ಇವ್ರನ್ನ ಕರೆಸಿ ನಾನು KVN ಅವರು ಒಳ್ಳೆ ಬ್ಯಾನರ್, ಒಳ್ಳೆ ದುಡ್ಡಿದೆ. ಒಂದು ನಿಮಿಷ, ಅವ್ರ ಮಧ್ಯದಲ್ಲಿ ಮಾತಾಡಬೇಕಾದ್ರೆ it is not nice. Curiosity ಕಣ್ಮಣಿ ಅದು ಇಲ್ಲ. ನಾವು ಬೇರೆ ಪಿಕ್ಚರ್ ಬಗ್ಗೆ ನಾನು ಈ ವೇದಿಕೆಯಲ್ಲಿ ಮಾತಾಡೋದು ತಪ್ಪಾಗುತ್ತೆ, ನಾನು ಮಾತಾಡೋದು.
ಸುದೀಪ್ ಸರ್, ನನ್ನ ಪ್ರಶ್ನೆ ಪ್ರವೀಣ್ ಅಂತ ರಿಪಬ್ಲಿಕ್ ಕನ್ನಡದಿಂದ. ಈ 47 ಔಟ್ಲುಕ್ ಅದ್ಭುತವಾಗಿದೆ. ನನ್ನ ಪ್ರಶ್ನೆ ಏನಂದ್ರೆ, ಡಿಸೆಂಬರ್ ಸಿನಿಮಾನ ತೆರೆಗೆ ತರ್ತಿದ್ದೀವಿ ಅಂತ ಹೇಳ್ತಿದ್ದೀರಾ. ಸೊ ದೊಡ್ಡ ದೊಡ್ಡ ಬ್ಯಾನರ್ ಆಗಿರ್ಬೋದು, ದೊಡ್ಡ ದೊಡ್ಡ ಚಿತ್ರನಟರ ಸಿನಿಮಾಗಳು ಮಿನಿಮಮ್ 1ರಿಂದ 1.5 ವರ್ಷ ತಗೊಳುತ್ತೆ ಒಂದು ತೆರೆಗೆ ಬರ್ಬೇಕಾದ್ರೆ, ಪ್ರಮೋಷನ್ ಆಗಿರ್ಬೋದು, ಪ್ರೊಡಕ್ಷನ್ ವರ್ಕ್ ಆಗಿರ್ಬೋದು, ಆ ಥರದ್ದು. ಇಷ್ಟು ಬೇಗ ತರ್ಲಿಕ್ಕೆ ಸಾಧ್ಯನಂತ. ಎರಡನೇ ಪ್ರಶ್ನೆ ಏನಂದ್ರೆ, ಸುದೀಪ್ ಸರ್ ಆಡುಮುಟ್ಟದ ಸೊಪ್ಪಿಲ್ಲ, ಸುದೀಪ್ ಸರ್ ನುಗ್ಗದ ಕ್ಷೇತ್ರವೇ ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ನಟನೆ, ನಿರೂಪಣೆ, ಕಾರ್ ರೇಸಿಂಗ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇದ್ದೀರಾ. ಈಗ ಬಿಗ್ ಬಾಸ್ ಕೂಡ ಶುರುವಾಗ್ತಿದೆ. ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀರಾ ಎಲ್ಲ ಕಡೆ? ಯಾಕಂದ್ರೆ ನೀವು ಹೇಳಿದ್ದೀರಾ ಔಟ್ ಆಫ್ ಸ್ಟೇಟ್ ಅಲ್ಲಿ ಶೂಟಿಂಗ್ ಆಗ್ತಿದೆ ಅಂತ, ಬಿಗ್ ಬಾಸ್ ಕೂಡ ಕರ್ನಾಟಕದಲ್ಲಿ ಶುರು ಆಗ್ತಿದೆ. ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಸಾಧ್ಯ? ಇವೆಲ್ಲವನ್ನು ಚಾಲೆಂಜ್ ಹೆಂಗೆ ಎದುರಿಸ್ತೀರಾ ಅಂತ ಹೇಳಿ.
ಕಾದು ನೋಡಿ.
Sudeep
We have to ಒಪ್ಕೊಂಡಿದ್ದೀವಿ ಅಂದಮೇಲೆ ಮಾಡಲೇಬೇಕು, ಮಾಡೋಕ್ಕಾಗದಿರೋದು ಒಪ್ಕೊಂಬಾರ್ದು, ಒಪ್ಕೊಂಡಿದ್ದೀವಿ. ಆ್ಯಂಡ್ ಈ ಸಿನಿಮಾ ನಾನು ಈ ವರ್ಷ ಬಿಡುಗಡೆ ಮಾಡೋ ಪ್ರಯತ್ನ ಮಾಡಬೇಕು ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಹಠ ಅಥವಾ ಏನೋ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡೋದಕ್ಕಲ್ಲ, ಅವಶ್ಯಕತೆ ಇದೆ. ನಮ್ಮ ಸಿನಿಮಾನು ಈ ವರ್ಷ ಬರಬೇಕು, ಚಿತ್ರರಂಗಕ್ಕೂ ಒಂದು ಸಿನಿಮಾ ಬೇಕು. ಹಾಗಂತ ಬೇರೆಯವ್ರು ಮಾಡ್ತಾ ಇರೋದಲ್ಲ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಅದಕ್ಕಿಂತ ಮುಂಚೆ ಬರ್ತಾ ಇದ್ದಾರೆ ಕನ್ನಡ ಚಿತ್ರರಂಗದಲ್ಲಿ. ಅದರೊಟ್ಟಿಗೆ ನಮ್ಮದು ಒಂದು ಇರಲಿ. ಆಮೇಲೆ ಇಡೀ ವರ್ಷ ಒಂದು ಸಿನಿಮಾ ಇಲ್ಲದೆ ಬಿಡುಗಡೆ ಆಗದೆ ಇರೋದಕ್ಕೆ ನೋಡೋದಕ್ಕೆ, ನನ್ನ ಸಿನಿಮಾ ಬಿಡುಗಡೆ ಆಗದೆ ಇರೋದು ನೋಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಓಡ್ಲಿ ಓಡ್ದಲ್ಲೇ ಇರಲಿ, ಸೆಕೆಂಡ್ರಿ ಅದು. ಅಟ್ಲೀಸ್ಟ್ ಒಂದು ಸಿನಿಮಾ ಬಿಡುಗಡೆ ಆಗಬೇಕು, ಆ ಶತ ಪ್ರಯತ್ನದಲ್ಲಿದ್ದೀನಿ ನಾನು. And I want to do that. In fact ನಿಮಗೆ ಗೊತ್ತಿಲ್ಲ, ಜುಲೈ 2023ಯಲ್ಲಿ ಸಿನಿಮಾನ ಸ್ಟಾರ್ಟ್ ಮಾಡಿದಾಗ ಮ್ಯಾಕ್ಸ್ ಆ್ಯಕ್ಚುಲಿ 2023 ಡಿಸೆಂಬರಲ್ಲೇ ಬಿಡುಗಡೆ ಆಗಬೇಕು ಅನ್ನೋ ಹಠದಲ್ಲೇ ಹೋದ್ವಿ. By September, October mid, November ಬಿಗಿನಿಂಗಲ್ಲೇ we had finished almost 80% of the film. Day and night ಕೆಲಸ ಮಾಡಿದ್ದೀವಿ ನಾವು. ಬಟ್ ಅನ್ಫಾರ್ಚುನೇಟ್ಲಿ ಆ ಟೈಮಲ್ಲಿ ಚೆನ್ನೈ ಫ್ಲಡ್ಸ್ ಆಯಿತು, ಎಲ್ಲ ಆಗಿ ಸುಮಾರು ಸೆಟ್ಗಳು ಹಾಳಾಯಿತು, ಊರಲ್ಲಿ ಯಾರು ಬರಲ್ಲ. ಆಮೇಲೆ ವಾಪಸ್ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂದಾಗ ಎಷ್ಟೋ ಜನಗಳ ಡೇಟ್ಸ್ ಪ್ರಾಬ್ಲಮ್ ಆಯಿತು. ಹಾಗಾಗಿ ಎಲ್ಲೆಲ್ಲೋ ಹೊರಟೋಯ್ತು ಸಿನಿಮಾ. ಇಲ್ಲಾಂದ್ರೆ we would've got that also. This is of course ನೀವು ಹೇಳೋಂಗೆ it is an impossible task, but ನಾನು ಹೇಳಿದ ಹಾಗೆ ಪ್ರತಿಯೊಬ್ಬರು if you are the same page and working ಒಂದೇ ಸ್ಪೀಡಲ್ಲಿ ಕೆಲಸ ಮಾಡ್ತಂದ್ರೆ we can and will try.
Sudeep sir, ನಿಮ್ಮ ಲುಕ್ಸ್ ಬಗ್ಗೆ ನಾನು ಕೇಳಬೇಕು, because ನೀವು ಸಿನಿಮಾ ಮಾಡ್ತಾ ಇದ್ದೀರಾ, ಈ ಕಡೆ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ.
Sudeep sir,
ಸೊ ಈ ಸಿನಿಮಾ ಲುಕ್ ನೀವು ಬಿಗ್ ಬಾಸ್ಗೆ ತಗೊಂಡ್ ಬರೋದಕ್ಕಾಗೋದಿಲ್ಲ. ಸೊ ನಿಮ್ ಲುಕ್ಸ್ ಮೇಲೆ ನೀವು ಹೇಗೆ ವರ್ಕ್ ಮಾಡ್ತಾ ಇದ್ದೀರಾ? ಹಾಗೆ ಸಿನಿಮಾದಲ್ಲಿ ಮೂರ್ ಶೇಡ್ ಅಲ್ಲಿ ನೀವು ಕಾಣಿಸ್ಕೊಳ್ತೀರಾ ಅಂತ ಹೇಳಿದ್ರು. ಸೊ ಈ ಮೂರು ಶೇಡ್ ಅಲ್ಲಿ ನಿಮ್ ಲುಕ್ಸ್ ಯಾವ್ಯಾವ ತರ ಇರುತ್ತೆ, ಅದ್ರ ಮೇಲೆ ನಿಮ್ಮ ಪ್ಲಾನಿಂಗ್ ಏನಿದೆ ಅಂತ?
ಎಲ್ಲ ಶಾರದನ ಹತ್ರ ಟ್ರೈನಿಂಗ್ ತೊಗೊಂಡ್ಬಿಟ್ಟಿದ್ದೀನಿ ನಾನು. ನಾಲ್ಕು ನಾಲ್ಕು ಪ್ರಶ್ನೆ ದಬ್ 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 ಅಂತ ಫಸ್ಟ್ ಒಂದು ಮರ್ತೋಗ್ಬಿಡುತ್ತೆ. ಇಲ್ಲಿ ನೀವೊಂದು ಮಿಸ್ಟೇಕ್ ಮಾಡ್ಕೊಂಡಿದ್ದೀರ. ನಾನು ಈ ಪಾತ್ರಕ್ಕೆ 3 ಶೇಡ್ ಇದೆ ಅಂತ ಹೇಳಿಲ್ಲ, ಈ ಸಿನಿಮಾದಲ್ಲಿ 3 ಲೇಯರ್ಸ್ ಇದೆ ಅಂತ ಹೇಳಿದ್ದೀನಿ. ಮ್ಯಾಕ್ಸ್ ಅನ್ನೋ ಸಿನಿಮಾದಲ್ಲಿ ಒಂದು ಲೇಯರಲ್ಲಿ ಹೋಗುತ್ತೆ, ಇದು 3 ಲೇಯರ್ ಅಂದರೆ ಅಷ್ಟು ಸ್ಕ್ರೀನ್ ಪ್ಲೇ ಟ್ವಿಸ್ಟ್ಗಳಿದೆ, ಟರ್ನ್ಸ್ಗಳಿದೆ ಆ್ಯಂಡ್ ಒಂದು ಸ್ಪೀಡ್ ಇದೆ. ಶೇಡ್ ಒಂದೇ ಬರುತ್ತೆ ಅದರಲ್ಲಿ. Okay, number 1. Bigg Boss. Bigg Boss ಅನ್ನೋ ವೇದಿಕೆ ಹೇಗಿರುತ್ತೆ ಅಂತಂದರೆ, ನಾನು ಹೇಗಿದ್ದೀನೋ ಹಾಗೆ ಹೋಗ್ಬೇಕಲ್ಲಿ, ಕರೆಕ್ಟ್? ಅಲ್ಲಿ ಏನು ಮುಚ್ಚಳು ಮರೆ ಮಾಡೋಕ್ಕಾಗಲ್ಲ. ಅಬ್ಬಬ್ಬ ಅಂದರೆ ಒಂಚೂರು ಕೂದಲು ಆ ಕಡೆ ಈ ಕಡೆ ಮಾಡ್ಕೊಬೋದು, ಮೇಕಪ್ಪಲ್ಲಿ ಒಂಚೂರು ಚೇಂಜಸ್ ಕಾಣಿಸ್ಕೊಬೋದು. ಬಟ್ ಬಿಗ್ ಬಾಸ್ ಅನ್ನೋ ವೇದಿಕೆನೇ ಹಾಗೆ. ಏನಂತಂದರೆ ಇದ್ದಿದ್ದನ್ನ ಇದ್ದ ಹಾಗೆ ತೋರಿಸೋದು. ಅದು ಮನೆ ಒಳಗಡೆ ಇರಲಿ, ವೇದಿಕೆ ಮೇಲೆ ಇರಲಿ, ನಮ್ಮನ್ನು ಹಾಗೆ ತೋರಿಸ್ಕೊಳ್ಳೇಬೇಕು ನಾನು. I can't do anything about it, but I will manage.
Sudeep sir, Shivu ವಿಜಯವಾಡದಿಂದ. 45 K45 Vijay Karthikeyan sir ಜೊತೆಗೆ ಮಾಡಿದ್ರಿ, ಮತ್ತು ಬ್ಯಾಕ್ 47 ವಿಜಯ್ ಕಾರ್ತಿಕನ್ ಸರ್ ಅವ್ರ ಜೊತೆಗೆ ಫಿಲಮ್ ಅನೌನ್ಸ್ ಮಾಡಿದ್ದೀರ. ಯಾಕೆ ಇವರೇ ಪಿಕ್ ಮಾಡ್ಕೊಂಡ್ರಿ? ನೆಕ್ಸ್ಟ್ ಬ್ಯಾಕ್ ಟು ಬ್ಯಾಕ್ ತುಂಬ ರೇರು, ಆದರೆ ಅದೇ ಕಾಂಬಿನೇಷನ್ ಮತ್ತೆ ಮುಂದುವರಿತಾ ಇದೆ. ಅವರೇ ಮುಖ್ಯ ಕಾರಣ ಏನಕ್ಕೆ ನಿಮಗೆ ಈ?
ಯಾಕಂದ್ರೆ ನನಗೆ ಓಕೆ, ನಾನು ಇವತ್ತು ಅದೇ ಅನ್ನ ತಿನ್ನೋದು, ನಾಳೆ ಅದೇ ಅನ್ನ ತಿನ್ನೋದು. ಎಕ್ಸ್ಟ್ರಾ ಮಾಡಿದ್ರೆ ಮಾತ್ರ ಬೇರೆ ಕಡೆ ಹೋಗ್ತೀನಿ ತಿನ್ನೋದಕ್ಕೆ. ಇಲ್ಲಪ್ಪ, ಇದೇ ಬಡಿಸಿರೋದ್ರಿಂದ ಅದೇ ಓಕೆ ನನಗಿದು, ಓಕೆ ಸೆಟ್ ಆಯಿತು, ಓಕೆ. ಅವ್ರ ಹತ್ರ ಇನ್ನೊಂದು ಕತೆ ಇತ್ತು, ಓಕೆ. ಇವಾಗ ಒಂದು ಸಿನಿಮಾ ಸಕ್ಸಸ್ ಆದಮೇಲೆ ಅವರೂ ಕುತ್ಕೊಂಡು ಕತೆ ಬರೆದು ಟೈಮ್ ಆಗುತ್ತೆ. But he was ready, he came back, "Sir, ಇನ್ನೊಂದು ಕತೆ ಇದೆ ಸರ್, ನಿಮಗೆ ಹೇಳ್ಬೋದಾ?" ಬನ್ನಿ, ಇನ್ನೊಂದು ಹೇಳಿದ್ರು, ಇಷ್ಟ ಆಯಿತು ನನಗೆ. ಈ ಕಡೆ ಇನ್ನೊಂದು ಖುಷಿ ಏನಂತಂದ್ರೆ, ನೀವು ಇನ್ನೊಂದು ಹೇಳ್ತೀರಿ ಬ್ಯಾಕ್ ಟು ಬ್ಯಾಕ್ ಯಾಕೆ ಅಂತ, because I am not so committed sir. ಅಂದರೆ ನಾನು ಅಷ್ಟು ಸಿನಿಮಾಗಳನ್ನ ಒಟ್ಟಿಗೆ ಒಪ್ಕೊಂಡು ಕೂತ್ಕೊಳ್ಳಲ್ಲ. I like to keep myself free. ಯಾವುದೇ ಡಿಸ್ಕಷನ್ ನಡೀತಾ ಇದ್ರೂ ನಾನು ಅಡ್ವಾನ್ಸಸ್ ಎಲ್ಲ ತೊಗೊಂಡು ಇಟ್ಕೊಳಕ್ ಹೋಗಲ್ಲ. ಕಾರಣ ಏನಂದ್ರೆ, I should be able to decide anything, any time. ಯಾರಾದರೂ ಒಬ್ರು ನಮ್ಮ ಡಿಸ್ಕಷನ್ಸ್ ಮಧ್ಯದಲ್ಲಿ ಇನ್ನೊಬ್ರು ಬಂದು ಒಂದು ಕತೆ ಹೇಳಿ ಅದು ನಿಮ್ಗೆ ತುಂಬ ಇಷ್ಟ ಆಯಿತು ಅಂದರೆ, I would like to do it. Chair ಒಂದು ಅವ್ರಿಗೆ ಹಾಕ್ಕೊಡಿ please. I'm so sorry. No, we are sorry, we are sorry, I didn't even see that chair. No, sit down, at least go sit. No problem, no problem, sit down. I'm extremely sorry. So ಅವ್ರು ರೆಡಿಯಾಗಿ ಬಂದ್ರು ಈ ಸಲ. ಸೊ ನನ್ನ ಕಮಿಟ್ಮೆಂಟ್ಸಲ್ಲಿ ಏನಂದರೆ, ನಾನು ಇನ್ನೊಂದು ಕೆಲವು ಬೇರೆ ನನ್ನ ಲೈಫಲ್ಲಿ ಇರುವಂಥ ಬೇರೆ ನಿರ್ಮಾಪಕರಿಗೆ ಹೇಳಬೇಕಷ್ಟೇ, "Sir, I am starting this" ಅಂತ. ಯಾರು ನಮ್ಮ ಹತ್ರ ವಾದ ಮಾಡೋಕ್ಕಾಗಲ್ಲ, because ಅವ್ರದ್ದು ರೆಡಿ ಇರಲ್ಲ, ನಾನು ದುಡ್ಡು ಕೊಟ್ಟಿರಲ್ಲ. It makes life easy. So I am always ready to work with anything. ನನಗೆ ಬರ್ತಿದ್ದ ಹಾಗೆ ಅದು ಎಕ್ಸೈಟ್ ಆದರೆ ನಾನು ಮಾಡೋಕ್ಕೆ ರೆಡಿ ಇರ್ತೀನಿ, ಫ್ರೀ ಇರ್ತೀನಿ. So that's what I and he came, he excited me with the script.
Sir, ಇಲ್ಲಿ ಏನಾದರೂ signature step, Max signature step ನೋಡ್ಬೋದಾ? ಸಿಗ್ನೇಚರ್ ಸ್ಟೆಪ್ ಮ್ಯಾಕ್ಸಲ್ಲಿ ಒಂದು ಸ್ಟೆಪ್ ಇತ್ತು, ಆ ಥರ ಇಲ್ಲಿ
ನೀವು ಇನ್ನೊಂದು ಹೇಳ್ತೀನಿ, ಇದು ಮ್ಯಾಕ್ಸ್ ಅಲ್ಲ. ಇದರಲ್ಲಿ ಇದ್ರೆ ಬೇರೆ ಟೈಪ್ ಇರುತ್ತೆ. ಇದು ಮ್ಯಾಕ್ಸ್ ಅಲ್ಲ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ.
ಅಲ್ಲಿ
ಅವಾಗಿಂದ ಎಲ್ಲರೂ ನೀವು ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಏನು ಹೇಳ್ತಾ ಇದ್ರಿ, ಈ ಪ್ರಮೋಷನ್ ನನಗೆ ಫಸ್ಟ್ ಪಿಕ್ಚರ್ ಎಲ್ಲ ಸಿಕ್ಬಿಟ್ಟಿದ್ರೆ ಇನ್ನೊಂದು 10 ಕೋಟಿ ರೂಪಾಯಿ ಜಾಸ್ತಿ ಆಗ್ಬಿಡೋದು. ಇದು ಮ್ಯಾಕ್ಸ್ ಅಲ್ಲ. ಸೊ ಕೇಳಿ, ಒಬ್ಬ ನಿರ್ದೇಶಕ ಅದಷ್ಟು ಕ್ರಿಯೇಟ್ ಮಾಡಿದ್ರು, ಕರೆಕ್ಟ್? ಆ ನಿರ್ದೇಶಕ ಅದನ್ನ ಕ್ರಿಯೇಟ್ ಮಾಡಿದವರು ಇನ್ನು 10 ಪಟ್ಟು ಜಾಸ್ತಿ ಹೇಗೆ ಕ್ರಿಯೇಟ್ ಮಾಡ್ಬೋದು ಯೋಚನೆ ಮಾಡಿ. ಮಾಡಿದ್ದಾರೆ. ಬಟ್ ಆ ಸಿನಿಮಾದಲ್ಲಿ ಇದೆ ಅಂತ ಇದ್ರಲ್ಲಿ ಇರಬೇಕು ಅಂತ ಇಲ್ಲ, ಅಥವಾ ಆ ಸಿನಿಮಾದಲ್ಲಿ ಇವ್ರು ಬರೀದೇ ಇರೋದು ಯಾವುದೂ ಇಲ್ಲ. ಇದೆ, ಎಲ್ಲ ಇದೆ. ಬಟ್ ಅದರಲ್ಲಿ ಇತ್ತು ಅಂತ ಇದರಲ್ಲಿ ಇಲ್ಲ, ಇದು ಅದು ಅಲ್ಲ.
ಅಜನೀಶ್ ಸರ್,
ಕನ್ಫ್ಯೂಸ್ ಮಾಡ್ಬಿಟ್ಟ.
ಸರಿ ಸರಿ.
ಮ್ಯೂಸಿಕ್
ಸಮಯವನ್ನು ಗಮನದಲ್ಲಿಟ್ಕೊಂಡು ಕೊನೆಯದಾಗಿ ಒಂದು 2ರಿಂದ 3 ಪ್ರಶ್ನೆಗಷ್ಟೇ ಅವಕಾಶ ಇರೋದು.
ಅಜನೀಶ್ ಸರ್, ನಿಮಗೆ ವಿಕ್ರಾಂತ್ ರೋಣ ಆಯಿತು, ಮ್ಯಾಕ್ಸ್ ಆಯಿತು, ಸಾಂಗ್ ಸೂಪರ್ ಹಿಟ್ ಆಗಿದೆ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಸಾಂಗ್ ಏನಿತ್ತು ಅದು ಹಿಟ್ ಆಗಿತ್ತು. ಸೊ ಈ ನೆಕ್ಸ್ಟ್ ಸಿನಿಮಾದಲ್ಲೂ ನಿಮ್ಮಿಬ್ಬರ ಕೆಮಿಸ್ಟ್ರಿನೇ ಇರೋದು. ಸೊ ಮತ್ತೊಂದು ಸೂಪರ್ ಹಿಟ್ ಮಾಸ್ ಸಾಂಗ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದಾ?
Yeah, you can expect classy mass. More, yes.
Because sir, because that is how ನಾನು ಅರ್ಥ ಮಾಡಿಕೊಂಡೆ ಡೈರೆಕ್ಟರ್ ಕತೆ ಹೇಳ್ಬೇಕಾದ್ರೆ. Because ಈ ಕ್ಯಾರೆಕ್ಟರ್ ಬಂದು it's more fun, more ಮಜಾ ಸಿನಿಮಾದಲ್ಲಿ. It's not that serious. So ಆ ಮೂಡಲ್ಲೇ ನಾನು ಇದ್ದೀನಿ. Definitely there'll be massy songs in ನಮ್ಮ K47ರಲ್ಲಿ. It will be more fun songs.
ಎಷ್ಟು ಸಾಂಗ್ ನಿರೀಕ್ಷೆ ಮಾಡಬಹುದು?
ಸದ್ಯಕ್ಕೆ ಇವಾಗ 4ರಿಂದ 5 ಹಾಡು ಅಂತ ಅಂದ್ಕೊಂಡಿದ್ದೀವಿ ಸಿನಿಮಾದಲ್ಲಿ. So always Sudeep sir, it will re recording ಟೈಮಲ್ಲಿ ಅದು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ.
ನಿಮ್ಮ ಈ ಸಿನಿಮಾದ ಆಯ್ಕೆ ಸುದೀಪ್ ಸರ್ದ ಅಥವಾ ನಿರ್ದೇಶಕ?
ಇಬ್ಬರದ್ದು ಅಂತ ಹೇಳ್ಬೋದು. ಅಫ್ಕೋರ್ಸ್ ಸುದೀಪ್ ಸರ್, ಅಲ್ಲಿ ಸುದೀಪ್ ಸರ್ ಓಕೆ ಅಂದ್ರೆ ಅಲ್ಲಿ ಯಾರು ಬರೋಕ್ಕೆ ಇರೋದು ಸಾಧ್ಯ. ಸೊ ಸುದೀಪ್ ಸರ್ ಓಕೆ, ಅವರಿಗೆ ಡೈರೆಕ್ಟರ್ ಇಷ್ಟ ಆಗಿದೆ. ಸೊ ಸುದೀಪ್ ಸರ್ ಹತ್ರ ಹೇಳಿರ್ತಾರೆ, then Sudeep sir okay ಮಾಡಿರ್ತಾರೆ.
Sir
And I am so grateful that production ನನ್ನ ಓಕೆ ಅಂತ ಹೇಳಿದ್ದಾರೆ. I am so happy and grateful.
Sudeep sir, ಈಗ ಹಾಡುಗಳನ್ನ ಮಾಡುವಾಗ ಒಂದೊಂದು ಜವಾಬ್ದಾರಿ ಇರುತ್ತೆ, ಏ ಸೂಪರ್ ಆಗಿ ಕೊಡ್ಬೇಕಪ್ಪ ನಾವು ಅಂತ.
ಹಾಂ,
ಯಾಕಂದ್ರೆ ಅಭಿಮಾನಿಗಳು ಕೂಡ ಅವರ ಸಿನಿಮಾ ನೋಡ್ಲಿಕ್ಕೆ ಅಷ್ಟೇ ಕುತೂಹಲದಿಂದ ಕಾಯ್ತಾ ಇರ್ತಾರೆ, ಅಷ್ಟೇ ಕಾತುರರಿರ್ತಾರೆ. ಜೊತೆಗೆ ಅವರ ಹಾಡುಗಳು ಕೂಡ ಹಿಟ್ ಆಗ್ಬೇಕು ಅನ್ನೋದು ಇರುತ್ತೆ.
ಹೌದು
ನೀವು ಅದನ್ನ ಎಷ್ಟು ಜವಾಬ್ದಾರಿಯಿಂದ ಮಾಡ್ತೀರಾ, ಎಷ್ಟು ಅಂದ್ರೆ ಮನಸ್ಸಿಗೆ ತಗೊಂಡ್ ಮಾಡ್ತೀವಿ ಅಂತಲ್ಲ, ಆ ತರ ಹೇಗ್ ಮಾಡ್ತೀರಾ?
ಹೌದು, ಯಾಕಂದ್ರೆ ಅದೊಂದು ತುಂಬಾ ದೊಡ್ಡ ಜವಾಬ್ದಾರಿ, ಒಂದು ಒಬ್ಬ ದೊಡ್ಡ ಸ್ಟಾರಿಗೆ ನಾವು ಹಾಡು ಮಾಡ್ಬೇಕಾದ್ರೆ. ಬಟ್ ನಮಗೆ ಅದು ಎಲ್ಲದಕ್ಕೂ ಅದು ಬರಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಕಾನ್ಫಿಡೆನ್ಸ್ ಮುಖ್ಯ ಆಗುತ್ತೆ. ಸೊ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ? ಸೊ ನಮಗೆ ಅದಕ್ಕೆ ನಮಗೆ ಗೇಟ್ ಓಪನ್ ಮಾಡಿ ನೀನು ಹೆಂಗ್ ಬೇಕು ನೀನು ಹೋಗು ಅಂತ ಹೇಳಿ ಬಿಟ್ಟಾಗ ಅದು ಏನೇ ಆಗುತ್ತೆ, ರಿಸಲ್ಟ್ ಬಗ್ಗೆ ಯೋಚನೆ ಮಾಡಬೇಡ, ನೀನು ಚೆನ್ನಾಗಿ ಸಾಂಗ್ ಮಾಡೋ ಅಂತ ಆದಾಗ ಸಾಂಗ್ ಬರುತ್ತೆ. ಸೊ that's confidence ಡೈರೆಕ್ಟ್ರಿಂದ ಮತ್ತೆ ಸುದೀಪ್ ಸರಿಂದ ಪ್ರೊಡಕ್ಷನಿಂದ ಬಂದಾಗ ಡೆಫಿನೆಟ್ಲಿ ಒಂದು ಒಳ್ಳೆ ಹಾಡು ಬರುತ್ತೆ. So the confidence is very important. Result ಬಗ್ಗೆ ಯೋಚನೆ ಮಾಡಿದ್ರೆ ಅದು ಆಗೋದಿಲ್ಲ. So I will never think about the result, I just enjoy. So ನನ್ನ ಕನ್ವಿಕ್ಷನ್ ಆಗೋ ತನಕ ನಾನು ಮಾಡ್ತೇನೆ.
ಸುದೀಪ್ ಸರ್.